ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ಇದು ಗುರುವಾರ ಮಾಡಿದ ವಿಡಿಯೋ. ಗುರುವಾರಕ್ಕೆ ಅಂದರೆ ಈ ನಿನ್ನೆ ಎಲ್ಲ ಮೊನ್ನೆ ಮಾಡಿರೋ ವಿಡಿಯೋನೇ ಈ ರೀಸೆಂಟಾಗಿ ಮಾಡಿರೋದು ಫಸ್ಟ್ ಹಾಕ್ತಾಯಿದ್ದೀನಿ ಹಳೆಯ ವಿಡಿಯೋ ಬಿಟ್ಟು. ಯಾಕೆ ಅಂದರೆ ಮಳೆ ಬರುತ್ತೆ ಅಂತೇಳ್ಬಿಟ್ಟು ನಾನು ಮಳೆಗಾಲದಲ್ಲಿ ಈ ಥರ ಮಾಡಬೇಕು ಅಂತೇಳಿ ಟಬ್ಗಳಿಗೆಲ್ಲ ಗಾರ್ಡನ್ ವೇಸ್ಟು ಎಲ್ಲ ಮಾಡ್ಕೊಂಡು ಇಟ್ಟಿದ್ನಲ್ಲ, ಅದು ಇವಾಗ ಯಾವ ಥರ ಫಜೀತಿ ಆಗಿದೆ, ಅದು ಒಂಥರ ಪ್ರಾಬ್ಲಮ್ ಆಯಿತು. ಅದನ್ನೆಲ್ಲ ಎತ್ಬಿಟ್ಟು ಕ್ಲೀನ್ ಮಾಡೋದೇ ಒಂದು ಕೆಲಸ ಆಯಿತು. ನಾನು ಗಾರ್ಡನ್ ಕೆಲಸ ಎಲ್ಲ ಮುಗಿಸಿರೋವು ಅವೆಲ್ಲ ಮುಂದೆ ಬರ್ತವೆ ವಿಡಿಯೋ. ಅದು ಎಲ್ಲ ಇನ್ನೇನು ಆಯಿತು ಕೆಲಸ ಅಂದ್ಕೊಂಡು ತಿರ್ಗಾ ಬಂದಿದ್ದ ದಿನಾನ ನೋಡಿ ಈ ಕೆಲಸ. ಇದನ್ನು ನಾನು ಕೆಳಗಡೆ ಈ ಸೈಡ್ ಆ ಟಬ್ಬು ಪಕ್ಕದಲ್ಲಿ ದೊಡ್ಡ ದೊಡ್ಡ ಬ್ಲ್ಯಾಕ್ ಟಬ್ಬಲ್ಲಿ ನಾನು ಗಾರ್ಡನ್ ವೇಸ್ಟ್ ಹಾಕಿ ಗೊಬ್ಬರ ಆಗಲಿ ಮಳೆಗಾಲ ಕಳೆಯೋವರೆಗೂ ಅಂತ ಇಟ್ಟಿದ್ದೆ. ಅವು ನೋಡಿ ಈ ಥರ ಇವಾಗ ಅವನ್ನೆಲ್ಲ ತೊಳೆದಿಟ್ಟಿದ್ದೀನಿ ನಾನು. ಏನಕ್ಕೆ ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂದರೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ಇಷ್ಟು ನಾನು ಟಬ್ಗಳು ಖಾಲಿ ಮಾಡಿ ತೊಳೆದಿಟ್ಟಿದ್ದೀನಿ. ಅದನ್ನು ಖಾಲಿ ಮಾಡಬೇಕಾಗಿದ್ದಕ್ಕೇ ಇದೊಂದು ಗ್ರೋ ಬ್ಯಾಗು 18 by 18, ಅದಕ್ಕೆ ನಾನು ಮತ್ತೆ ಸ್ವಲ್ಪ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟ್ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಇದರಲ್ಲಿ ಇದ್ದಿದ್ದು ಎಲ್ಲ ಹಾಕ್ಬಿಟ್ಟು ಫಿಲಪ್ ಮಾಡಿ ಅದ್ರಾಗಿರೋ ಮಣ್ಣು ನೋಡಿ ಈ ಥರ ಮೂಟೆ ಆ ಟಬ್ಬಲ್ಲಿ ಇವಾಗ ತೋರಿಸಿದ್ನಲ್ಲ ಕೆಳಗಡೆ ಟಬ್ಬು, ಈ ಟಬ್ಬಲ್ಲೂ ಕೆಳಗಡೆ ಇನ್ನೂ ಒಂದು 50 ಲೀಟ್ರ್ ಟಬ್ಬು ಎಲ್ಲದರಲ್ಲೂ ತುಂಬಿಟ್ಟಿದ್ದೀನಿ. ಯಾಕೆಂದರೆ ಹೆಗ್ಗಣ ಬಂದು ಅಲ್ಲಿ ತೋಡ್ಬಿಟ್ಟು ತುಂಬ ಮಣ್ಣೆಲ್ಲ ಚೆಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಆ ಹೆಗ್ಗಣನೂ ಆ ಮಣ್ಣಲ್ಲೇ ಇತ್ತು, ಅದನ್ನು ಓಡಿಸ್ಬಿಟ್ಟಿದ್ದಾಯಿತು. ಈ ಥರ ಅಲ್ಲಿ ಮರೆಯಾಗಿ ಆ ಕಡೆ ಈ ಕಡೆ ಎರಡು ಕಡೆ ಇರೋದಕ್ಕೆ ಮಧ್ಯದಲ್ಲಿ ಮರೆ ಇರುತ್ತಲ್ಲ, ಅಲ್ಲಿ ಬಂದು ಸೇರ್ಕೊಂಬಿಟ್ಟಿತ್ತು. ಅದರಿಂದ ಅದನ್ನು ತೆಗಿಬೇಕಾಯಿತು. ಅದಾದಮೇಲೆ ಮತ್ತೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಮಾಡಿ ಆಮೇಲೆ ನಿಮ್ಗೆ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಹೂವುಗಳು ಇವಾಗ ತೋರಿಸ್ತಾ ಇದ್ದೀನಿ. ಅದೆಲ್ಲ ಮುಗಿಸಿದ ಮೇಲೆ ಈ ಥರ ಗಾರ್ಡನಲ್ಲಿ ಇವತ್ತು ಕೆಲಸ ಇಲ್ಲ ಅನ್ನೋಂಗೆ ಇರಲ್ಲ, ಏನೋ ಒಂದು ಕೆಲಸ ಇರುತ್ತೆ. ಮಳೆ ಬಂತು, ಮಳೆ ಬಂದಾಗ ನೀರು ಹಾಕೋ ಕೆಲಸ ಇರಲಿಲ್ಲ, ಆದರೆ ಇದು ಈ ಥರ ಆಗೋಗುತ್ತೆ. ಎಷ್ಟು ದಿನ ಕ್ಲೀನ್ ಮಾಡಿದ್ವಲ್ಲ, ಆಗ ಚೆನ್ನಾಗೇನೋ ಇದ್ದಾವೆ, ಈ ಥರ ಒಂದೊಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದಕ್ಕೆ ಈ ವಿಡಿಯೋ ಮಾಡಿ ತೋರಿಸ್ದೆ. ಹೆಗ್ಗಣಗಳು ಏನಾದ್ರು ಇವಾಗ ತೋಡ್ತಾ ಇದ್ದರೆ ನೀವು ಬ್ಯಾಗುಗಳಿಗೆ ಅಥವಾ ಅದಕ್ಕೆ ಮೇಲೆ ಮುಚ್ಚಿದ್ದು ನಾನು ಅದಕ್ಕೆ ಕವರು ಕ್ಯಾಪ್ ಥರ ಇದ್ದಿದ್ದರೆ ಟಬ್ಗಳಿಗೆ ಏನೂ ಆಗಲ್ಲ. ಬರೀ ನಾವು ಚೀಲ ಮುಚ್ಚಿದ್ವಲ್ಪ, ಚೀಲ ಕಡಿದ್ಬಿಟ್ಟು ಒಳಗಡೆ ಸೇರ್ಕೊಂಡು ಆ ಥರ ಕೆಲಸ ಮಾಡಿರೋದು. ಈ ಥರ ಆಗೋಗುತ್ತೆ ಗಾರ್ಡನಲ್ಲಿ. ಒಂದೊಂದು ಸರಿ ನಾವೇನು ಅಂದ್ಕೊಂಡ್ರು ಅದಕ್ಕೆ ತದ್ವಿರುದ್ಧವಾಗಿ ಅಂದಿರುತ್ತೆ. ಒಂದೊಂದು ಸರಿ ಸಾಕಪ್ಪ ಅನಿಸ್ಬಿಡುತ್ತೆ, ಆದರೆ ಗಾರ್ಡನ್ ಬಿಡೋಕ್ಕೆ ಮನಸ್ಸೇ ಬರಲ್ಲ. ನಾನು ಇದಕ್ಕಿಂತ ಮುಂಚೆ ಮಾಡಿರೋ ವಿಡಿಯೋದಲ್ಲಿ ಬೇರೆ ಬೇರೆ ಎಲ್ಲ ಬೆಂಡೆ ಗಿಡ ತೆಗ್ದಿರೋವು ಎಲ್ಲ ಇದ್ದಾವೆ, ಅವ್ರು ನಿಧಾನವಾಗಿ ಹಾಕ್ತೀನಿ. ಇದನ್ನು ಯಾಕೆ ಫಸ್ಟ್ ಹಾಕ್ದೆ ಅಂದರೆ ಇವಾಗ ಮಳೆಗಾಲ, ಹೆಗ್ಗಣ ತೋಡಿ ನಾವು ಅಕಸ್ಮಾತ್ ನೋಡಿಲ್ಲ ಅಂದರೆ ಆ ಮಣ್ಣೆಲ್ಲ ಮಳೆ ನೀರಿಗೆ ಕೊಚ್ಕೊಂಡು ಮಾಡಿ ಎಲ್ಲ ತುಂಬ ಫಜೀತಿ ಆಗುತ್ತೆ. ಅದರಿಂದ ನಾನು ಇದನ್ನು ಹಾಕಿದ್ದೀನಿ.
ಈ ವಿಡಿಯೋ ಫಸ್ಟ್ ಹಾಕಿದ್ದೀನಿ ನೋಡಿ. ಇದು ಇವತ್ತು ದಾಸವಾಳ ಇದು 3 ಅರಳಿದೆ, ಡಬಲ್ ಪೆಟಲ್ ಆರೆಂಜ್ ಕಲರು ಇದ್ದಾವೆ, ಸುಮಾರಾಗಿ ಹೂವು ಇದ್ದಾವೆ. ಶುಕ್ರವಾರದ ದಿನ ಪೂಜೆಗೆ ಬಂತು. ನಾನು ಗುರುವಾರ ಹಂಗೆ ಆಗಿರೋದು, ನಾನು ಶುಕ್ರವಾರ ಬೆಳಗ್ಗೆ ಬಂತು. ಸದ್ಯ ಗುರುವಾರ ಮಳೆ ಬರಲಿಲ್ಲ. ಮಳೆ ಬಂದಿದ್ದರೆ ಆ ಮಣ್ಣೆಲ್ಲ ಸೇರಿಬಿಟ್ಟು ನನಗೂ ಫಜೀತಿಯಾಗಿರೋದು. ಶುಕ್ರವಾರ ಬೆಳಗ್ಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಅವೆಲ್ಲ ಟಬ್ಬೆಲ್ಲ ತೊಳೆದಿಟ್ಟು ಆ ಮಣ್ಣೆಲ್ಲ ಎತ್ತಿಟ್ಟು ಆಮೇಲೆ ಹೂವು ಕಿತ್ಬಿಟ್ಟು ಬಂದಿದ್ದೆ. ಅವತ್ತೇನು ಕೆಲಸ ಇರಲಿಲ್ಲ ಪಾಟ್ಗಳಿಗೆ, ಈ ಕೆಲಸ ಆಯಿತು. ಈ ಥರ ಆಗೋಗುತ್ತೆ ಒಂದೊಂದು ಸರಿ. ಇವಾಗ ನಾನು ಆ ಎಲೆಗಳು ತೆಗಿತಾ ಇದ್ದೀನಿ. ಏನು ಕೆಲಸ ಇರಲಿಲ್ವಲ್ಲ, ಒಣಗಿರೋ ಎಲೆ ಎಲ್ಲ ಎಲ್ಲೋ ಆಗಿರೋ ಅಂತ ಹೇಳ್ತೀನಲ್ಲ, ಅದನ್ನು ತೆಗಿತಾ ಇದ್ದೀನಿ. ಮಧ್ಯ ಮಧ್ಯ ನಾನು ಬಿಸಿಲಿಲ್ದಾಗ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ನೀಮ್ ಆಯಿಲು ಹೊಡೆದಿದ್ದೀನಿ. ಒಂದು ಸರಿ ಎಪ್ಸಮ್ ಸಾಲ್ಟ್ ಕೂಡ ನಾನು ಎಲ್ಲ ಪಾಟಲ್ಲೂ ಸ್ವಲ್ಪ ಸ್ವಲ್ಪ ಒಂದೊಂದು ಚಮಚ ಹಾಕಿದ್ದೀನಿ. ಯಾಕೆಂದರೆ ನಮಗಿವಾಗ ಗೊಬ್ಬರ ಇಲ್ಲ ಕೊಡೋಕ್ಕೆ, ಗೊಬ್ಬರ ತರಿಸ್ಕೋಬೇಕು. ಅದಕ್ಕೆ ನಾನು ಗೊಬ್ಬರ ಕೊಟ್ಟರು ಇವಾಗ ಮಳೆ ಬಂದರೆ ವೇಸ್ಟ್ ಆಗುತ್ತೆ ಅಂತ ಇದಕ್ಕೆ ನಾನು ಗೊಬ್ಬರ ಕೊಡ್ತಾಯಿಲ್ಲ. ಯಾವಾಗಾರು ಒಂದಿನ ಎಲ್ಲ ಫುಲ್ಲು ಬಿಸಿಲಿದ್ದಾಗ ಬೆಳಿಗ್ಗೆನೇ ನಾವು ಲಿಕ್ವಿಡ್ ಕೊಡೋದ್ರಿಂದ ಸಾಯಂಕಾಲದೊಳಗೆ ಆ ಬೇರು ಅಬ್ಸರ್ವ್ ಮಾಡ್ಕೊಂಡಿರ್ತವೆ, ವೇಸ್ಟ್ ಆಗಲ್ಲ ಅಂತ ಅಂದ್ಕೊಂಡು ಆ ಥರ ಬರೀ ಲಿಕ್ವಿಡ್ಡೇ ಕೊಡ್ತಾಯಿದ್ದೀನಿ. ನೋಡಿ, ಎಲ್ಲ ಪಾಟಲ್ಲೂ ಹೂವು ಅರಳ್ತಾ ಇದ್ದಾವೆ. ಈ ಪಾಟಲ್ಲೂ ಒಂದು ಅವತ್ತು ಶುಕ್ರವಾರದ ದಿನ ಇದು ಸುಮಾರು 6 ಹೂವು ಏನೋ ಸಿಕ್ತು. ನೋಡೋಕ್ಕೆ ಪೂಜೆಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಪೂಜೆ ಮಾಡಿರೋದು ಒಂದು ಹಾಕ್ತೀನಿ ನೋಡಿ. ಆ ಪಾಟಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಎಪ್ಸಮ್ ಸಾಲ್ಟ್ ಕೂಡ ಹಾಕಿದೆ ಬೆಳಗ್ಗೆ, ಎಲ್ಲ ಕ್ಲೀನ್ ಮಾಡಾದಮೇಲೆ ಒಂಚೂರು ಎಪ್ಸಮ್ ಸಾಲ್ಟ್ ಹಾಕಿದೆ. ಆಮೇಲೆ ಇವತ್ತು ಸ್ವಲ್ಪ ಪೂಜೆಗೆ ಅಂತ ಇವು ಜಾಸ್ತಿ ಸ್ವಲ್ಪ ಲೈಟ್ ಆಗ್ತಾ ಇದ್ದಾವಲ್ಲ ಸಾಮಂತಿಗೆ, ಆ ಥರದ್ವೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊತೀನಿ. ಹಾರ್ವೆಸ್ಟ್ ಮಾಡ್ಕೊಂಡು ಪೂಜೆಗೆ ಇಟ್ಟರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಫಸ್ಟ್ ಹಾರ್ವೆಸ್ಟು ಸಾಮಂತಿಗೆ. ಯಾವಾಗೋ ಒಂದೋ ಎರಡೋ ಕಿತ್ತಿದ್ದೆ, ಅದು ಬಿಟ್ಟರೆ ಮತ್ತೆ ನಾನು ಕೀಳಕ್ಕೆ ಹೋಗಿರಲಿಲ್ಲ. ಇವತ್ತು ಪೂಜೆಗೆ ಬರುತ್ತೆ, ಅದು ಬೇರೆ ಹೂವು ಡಲ್ ಆಗ್ತಾ ಇದ್ದಾವೆ ಅಂತ ಅಂದೆ. ಇದು ಲಾಲ್ಬಾಗಿಂದ ತಂದಿರೋದು. ಅದು ನಾನು ನೆಕ್ಸ್ಟು ಲಾಲ್ಬಾಗ್ ಹೋಗಿರೋ ವಿಡಿಯೋ ಹಾಕ್ತೀನಿ. ನಾನು ತಂದಾಗ ಮೊಗ್ಗು ಮೊಗ್ಗು ಇದ್ದವು, ಇವಾಗ ಹೂವು ಅರಳ್ತಾ ಇದ್ದಾವೆ. ಅದ್ರ ಬಗ್ಗೆನೂ ನೆಕ್ಸ್ಟು ನಾನು ಹೇಳ್ತೀನಿ. ಇವಾಗ ಅದನ್ನು ನಾನು ಫಸ್ಟಿಗೆ ವಿಡಿಯೋ ಹಾಕಿರೋದಕ್ಕೆ ನಿಮಗೆ ಅದ್ರ ಬಗ್ಗೆ ಎಲ್ಲ ಹಿಂದಿನ ವಿಡಿಯೋಗಳಾಗಿದ್ದಾವೆ, ಅವನ್ನ ಹೇಳ್ತೀನಿ ನಾನು. ಹಾಕಿದಾಗ ಗೊತ್ತಾಗುತ್ತೆ. ಈ ಥರ ಸಾಮಂತಿಗೆ ಗಿಡಗಳು ಇಲ್ಲೆಲ್ಲ ಚೆನ್ನಾಗೇ ಇದ್ದಾವೆ. ಮಳೆ ನೀರಿಗೆ ಇಟ್ಕೊಂಡಿರ್ತೀರಾ ಅಂತ ಕೇಳಿದರು. ಮಳೆ ನೀರು ಇಟ್ಕೊಂಡಿದ್ದೀನಿ, ಆದರೆ ಮಳೆ ಬಂದು ಮಾರನೇ ದಿನ ಹೂವಲ್ಲಿ ನೀರು ನಿಂತ್ಕೊಂಡಿರುತ್ತೆ. ಆ ನೀರೆಲ್ಲ ಸ್ವಲ್ಪ ನೀವು ಕುಲುಕ್ಬಿಟ್ರೆ ಆ ನೀರೆಲ್ಲ ಬೀಳುತ್ತೆ, ಮತ್ತು ಬಿಸಿಲು ಬಿದ್ದರೆ ಸರಿ ಹೋಗುತ್ತೆ. ನಾನು ನೋಡಿ ಇವಾಗ ದೊಡ್ಡ ದೊಡ್ಡದಾಗಿರೋದು, ಸ್ವಲ್ಪ ಕಲರೆಲ್ಲ ಲೈಟ್ ಆಗಿರೋದೆಲ್ಲ ಈ ಥರ ಹಾರ್ವೆಸ್ಟ್ ಮಾಡ್ಕೊತೀನಿ. ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಹೂವು ಬಂತು ಬರೀ ಅದೇ ಥರ ಹೂವು ಮಾಡಿದ್ದಕ್ಕೇ ಅಷ್ಟು ಹೂವು. ಆಮೇಲೆ ಇದು ದಾಸವಾಳನೂ ಜಾಸ್ತಿನೇ ಇತ್ತು, ಮಲ್ಲಿಗೆ ಹೂವು ದಾಸವಾಳ. ಅದರಿಂದ ನಾನು ಕಣಗ್ಲು ಹೂವು ಅವೆಲ್ಲ ಏನು ಕೀಳಕ್ಕೆ ಹೋಗಲಿಲ್ಲ, ಇರೋದೇ ಇದೇ ಬೇಕಾದಷ್ಟು ಆಯಿತು ಅಂತ ಹೂವು ಮಾಡಿದೆ. ನೋಡಿ ಈ ಥರ ನಾವು ಇದು ಹೈಬ್ರಿಡ್ ಅಲ್ಲ ಅನಿಸುತ್ತೆ, ನಾಟಿನೇ ಇದು. ಅದಕ್ಕೆ ಯಾವಾಗಲೂ ಹೂವನೂ ಬಿಡುತ್ತೆ, ಆಮೇಲೆ ಸೈಡಲ್ಲೆಲ್ಲ ಸರಿ ಬರುತ್ತೆ. ಹೈಬ್ರಿಡಲ್ಲಿ ಸಸಿಗಳೇ ಬರೋಲ್ಲ. ನೀವು ನರ್ಸರಿಯಿಂದ ತಂದಿರೋ ಗಿಡಗಳಿಗೆ ಸಸಿಗಳು ಬರೋಲ್ಲ ಹೂವು ಬಂದಮೇಲೆ. ಇವು ಅವು ಕಟಿಂಗಿಂದ ಬೆಳೆಸಿರ್ತಾರಂತೆ, ಅದು ಯಾವ ಕಟಿಂಗಿಂದ ಬೆಳೆಸಿರ್ತಾರೋ ಅದು ಗೊತ್ತಿರಲ್ಲ ನಮಗೆ. ಯಾಕೆಂದರೆ ನಾವು ಟ್ರೈ ಮಾಡಿದಾಗ ಹೋದ ಸರಿ ಒಂದೇ ಒಂದು ಬಂತು, ಇನ್ನು ಮಿಕ್ಕಿದ್ದು ಬರಲಿಲ್ಲ. ಈ ಸರಿನೂ ಅದಕ್ಕೆ ನಾನು ಟ್ರೈ ಮಾಡೋಣ ಅಂತಲೇ ಎರಡು ಗಿಡ ತಂದಿರೋದು. ಕಲರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಹೈಬ್ರಿಡಲ್ಲಿ. ಆದರೆ ಗಿಡ ಅದು ಒಂದು ವರ್ಷ ಹೂವು ಬಿಟ್ಟರೆ ಮತ್ತೆ ಇರಲ್ಲ ನಮಗೆ, ಆ ಥರ ಆಗೋಗುತ್ತೆ. ನಾವು ಎಷ್ಟೇ ಕೇರ್ ಮಾಡಿದರೂ ಆ ಥರ ಆಗುತ್ತೆ ಹೈಬ್ರಿಡಲ್ಲಿ. ನಾಟಿ ಹೂವು ಸಿಗೋದೇ ಕಷ್ಟ. ಒಂದು ಎಲ್ಲೋ ವೈಟು ಆಮೇಲೆ ಇದು ಪಿಂಕು ಇರ್ಬೋದು ಅಷ್ಟೇ. ನಾಟಿಲಿ ಜಾಸ್ತಿ ಕಲರ್ಸ್ ಇಲ್ಲ, ಹೈಬ್ರಿಡಲ್ಲೇ ಜಾಸ್ತಿ ಕಲರ್ಸ್ ಬಿಟ್ಟಿರೋದು. ಅದು ಅದಕ್ಕೆ ನಾವು ವರ್ಷ ಒಂದೆರಡು ಮೂರು ಗಿಡ ತಂದು ಕಳ್ಕೊತೀವಿ. ಯಾಕೆಂದರೆ ಹೂವಿನ ಕಲರ್ ಆ ಥರ ಇರುತ್ತೆ, ಖುಷಿ ಬಿಟ್ಟು ಬರೋಕ್ಕೆ ಮನಸ್ಸೇ ಬರೋಲ್ಲ. ಅದರಿಂದ ತರ್ತೀವಿ, ಏನು ಮಾಡೋಕ್ಕಾಗಲ್ಲ. ನಾನೂ ಅದೇ ಕೆಲಸ ಮಾಡೋದು, ಹೋದಾಗೆಲ್ಲ 2-3 ಕಲರ್ ಚೆನ್ನಾಗಿರೋದೆಲ್ಲ ತಗೊಂಬರ್ತೀನಿ. ಪ್ರತಿ ವರ್ಷವೂ ಹಂಗಾಗುತ್ತೆ. ಈ ವರ್ಷವೂ ಎರಡು ತಂದಿದ್ದೀನಿ, ನೋಡೋಣ ಈ ಸರಿ ಆದರೂ ಬರುತ್ತಾ ಅಂತ. ಈ ಥರ ಮಾಡ್ಕೊಂಡು ನೀವು ಸಾಮಂತಿಗೆ ಗಿಡಗಳು ಇಷ್ಟ ಇದ್ದವರು ಆ ವರ್ಷ ಮಾತ್ರ ತಂದು ಬೆಳೆಸ್ಕೊಳ್ಳಿ. ಅಂದರೆ ಜಾಸ್ತಿ ಮೊಗ್ಗಿರೋ ತೊಗೊಂಬನ್ನಿ, ನಿಧಾನವಾಗಿ ಹೂವು ಜಾಸ್ತಿ ದಿನ ಇದ್ದಂಗೆ ಆಗುತ್ತೆ. ಅರಳಿರೋ ಹೂವು ತೊಗೊಂಬಿಟ್ರೆ ಬೇಗನೆ ಅರಳಿರೋವಾಗೋದ್ರೆ ಹೂವು ಗಿಡ ಡಲ್ಲಾಗೋಗುತ್ತೆ. ಅದಕ್ಕೆ ಮೊಗ್ಗಿರೋವಾಗಲೇ ತಂದರೆ ನಮ್ಮ ಗಾರ್ಡನಲ್ಲಿ ಸ್ವಲ್ಪ ದಿನ ಹೂವು ನಿಧಾನವಾಗಿ ಅರಳ್ತಾ ಇರ್ತಾವಲ್ವ, ಅದರಿಂದ ಅರಳೋದನ್ನು ನೋಡ್ಬೋದು ನಾವು ಹೊಸ ಹೂವು. ಅದಾದಮೇಲೆ ನಾವು ಕಟಿಂಗ್ ಇಟ್ಟು ಟ್ರೈ ಮಾಡೋದು ಬಂದರೆ ಬರುತ್ತೆ, ಹೋದ್ರೆ ಹೋಗುತ್ತೆ, ಆ ಥರ ಮಾಡ್ಕೋಬೇಕು. ನೋಡಿ ನಾವು ಇದಾದರೆ ಪೂರ್ತಿ ಮೊದಲು ಅರಳಿರೋದು, ಹಿಂದ್ಗಡೆ ಎಲ್ಲ ತುಂಬ ಡಲ್ಲಾಗ್ಬಿಟ್ಟಿದೆ. ಸ್ಟಾರ್ಟಿಂಗಲ್ಲಿ ತುಂಬ ಡಾರ್ಕ್ ಇರುತ್ತೆ, ಆಮೇಲೆ ಆಮೇಲೆ ಸುಮಾರು ಒಂದು 15 ದಿನ 20 ದಿನವೇ ಆಗೋದು ಹೂವು ಅರಳ್ಬಿಟ್ಟು. ಇಷ್ಟು ದಿನ ಇರೋದೇ ಹೆಚ್ಚಲ್ವ. ಇವಾಗ ಇನ್ನು ನಾನು ದೊಡ್ಡ ದೊಡ್ಡವಿನ ವೇಸ್ಟ್ ಒಣಗ್ತವಲ್ಲ ಅಂಥೇಳಿ ಎಷ್ಟು ಬೇಕೋ ಅಷ್ಟು ಸುಮಾರಾಗಿ ಕಿತ್ತಿದ್ದೀನಿ, ಜಾಸ್ತಿ ಏನು ಕಿತ್ತಿಲ್ಲ. ನೋಡಿಸ್ತೀನಿ, ಇನ್ನು ಮಿಕ್ಕಿದ್ದು ಹಂಗೆ ಬಿಟ್ಟಿದ್ದೀನಿ. ಇನ್ನೂ ಒಂದು ಸರಿ ಸೋಮವಾರ ಒಂದು ಸ್ವಲ್ಪ ಕಿತ್ತಿದ್ರೆ ಸರಿ ಹೋಗುತ್ತೆ. ಈ ಥರ ಸಾಮಂತಿಗೆ ಗಿಡಗಳು ಇವತ್ತು ಅವತ್ತು ಎಲ್ಲ ಕಿತ್ಬಿಟ್ಟು ನಾನು ಪೂಜೆ ಮಾಡಿರೋದು ತೋರಿಸ್ತೀನಿ. ಶುಕ್ರವಾರದ ದಿನ ಇದು ಮಾಡಿರೋದು, ಶುಕ್ರವಾರನೇ ಇಷ್ಟು ಸಿಕ್ಕಿರೋದು, ಶುಕ್ರವಾರನೇ ಆ ಥರ ಆಗಿದ್ದು, ಅಷ್ಟಕ್ಕೆ ತೋರಿಸ್ತಾ ಇರೋದು. ನೀವು ಈ ಥರ ಯಾವುದನ್ನ ಮಳೇಲಿ ಈ ಥರ ಆಗಿದ್ದರೆ ಆ ಥರ ಮಾಡ್ಕೊಳ್ಳಿ, ಮಳೆಗೆ ಇಟ್ಕೋಬೇಡಿ. ಮಳೆಗೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ, ಹೂವು ಬಂದಮೇಲೆ ಇಟ್ಕೋಬಾರ್ದು, ಮಾಮೂಲಿ ಇದ್ದಾಗ ಇಟ್ಕೋಬೋದು. ಹೂವು ಬಂದಾಗ ಯಾಕೆ ಇಟ್ಕೋಬಾರ್ದು ಅಂದರೆ ಹೂವಿನಲ್ಲೆಲ್ಲ ನೀರು ಕೂತ್ಕೊಂಡು ಬೇಗ ಹೂವು ಕೊಳೆಯೋ ಚಾನ್ಸ್ ಇರುತ್ತೆ, ಅದರಿಂದನೇ ಮಳೆಗೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ ಹೊರ್ತು ಸಾಮಂತಿಗೆ ಬೇರುಗಳಿಗೆ ಏನೂ ಆಗಲ್ಲ. ಮಳೆ ನೀರಲ್ಲಿ ತುಂಬ ಎನರ್ಜಿ ಇರುತ್ತೆ. ನೀವು ಮಳೆ ನೀರು ಇಲ್ದಂಗೆ ಮಾಡಬೇಡಿ. ಹೂವು ನೆಡು, ಸ್ವಲ್ಪ ಹೂವು ನೀರು ಇದ್ದರೆ ಆ ಹೂವು ಕೀಳ್ಬಿಟ್ಟು ದೊಡ್ಡ ಆಗದೇ ಇರೋದನ್ನು ನೀವು ದೇವ್ರಿಗೆ ಇಟ್ಬಿಟ್ರೆ ನೀರೆಲ್ಲ ಹೋಗುತ್ತೆ. ಇನ್ನು ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ಅರಳ್ತಾನೆ ಇರುತ್ತಲ್ವ. ಇನ್ನು ಮಾರೋರು ಹೂವು ಮಾರೋವಾಗ ಅವನ್ನ ನೀರು ಚಿಮ್ಸೇ ಮಾರ್ತಾರೆ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಮಳೆ ನೀರು ಬಿದ್ದರೆ ಮಳೆ ನೀರು ಇಟ್ಕೊಳ್ಳಿ ನೀವು, ಮಳೆ ನೀರಿಗೆ ಜಾಸ್ತಿ ಗಿಡಗಳು ಚೆನ್ನಾಗಿ ಬರೋದು ನೋಡಿ. ಇಷ್ಟು ಹೂವು ಕಿತ್ತಿರೋದು ಆಮೇಲೆ ತೋರಿಸ್ತೀನಿ ನಿಮಗೆ ಅದು ಹೆಂಗಿದೆ ಅಂತ, ಯಾವ ಥರ ಇದೆ ಅಂತ ನೋಡಿ. ಈ ಥರ ಇಷ್ಟು ಅವಷ್ಟು ಕಿತ್ತಿರೋದೇ ಇಷ್ಟ ಆಗಿದೆ. ಇನ್ನು ಮಲ್ಲಿಗೆ ಹೂವು ಒಂದು ಸ್ವಲ್ಪ ಅಲ್ಲಿ ಗಣೇಶನಿಗೆ ಹಾಕಿರೋದು ಮಾತ್ರ ಮಲ್ಲಿಗೆ ಹೂವು ಇರೋದು. ಇನ್ನು ಮಿಕ್ಕಿರೋದು ಮಲ್ಲಿಗೆ ಹೂವು ಎಲ್ಲ ಮಲ್ಲಿಗೆ ಹೂವು ಕಮ್ಮಿ ಆಗಿದ್ದಾವೆ, ಜಾಜಿ ಹೂವು ಜಾಸ್ತಿ ಆಗಿದ್ದಾವೆ. ನಮಸ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋದ ಸಿಗ್ತೀನಿ.